ನಮ್ಮ ಅಧ್ಯಕ್ಷ, ನಮ್ಮ ಪಕ್ಷದವ್ರನ್ನ ನಾವು ಭೇಟಿ ಮಾಡಿ ಮಾತಾಡೋದು ತಪ್ಪು ಅನ್ನೋದಾದ್ರೆ, ನೀವೇನಾದ್ರೂ ಹೋಗಿ DK Shivakumar ಅವರು ಅಥವಾ ಪರಮೇಶ್ವರ್ ಅವರು, ಯಡಿಯೂರಪ್ಪನೋ ಕುಮಾರಸ್ವಾಮಿನೋ ಹೋಗಿ ಗುಪ್ತ ಗುಪ್ತವಾಗಿ ಮಾತಾಡಿದ್ರೆ ನೀವು ಕೇಳಬೇಕು. ನಾಯಕತ್ವದ ಪ್ರಶ್ನೆ ಚರ್ಚೆ ಇಲ್ವೇ ಇಲ್ಲ. ನಾನು ಬಹಳಷ್ಟು ಬಾರಿ ಸ್ಪಷ್ಟಪಡಿಸಿದ್ದೇನೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮುಂದಿನ ಅವಧಿಯವರೆಗೂ ಕೂಡ ಅವರೇ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮುಂದಿನ ಅವಧಿಯವರೆಗೂ ಕೂಡ ಅವರೇ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಾರೆ. ಕುಮಾರಸ್ವಾಮಿ ಅವರು ಮೇಧಾವಿಗಳು, ಅವರು ತತ್ವಜ್ಞಾನಿಗಳು. ಬೆಳಗ್ಗೆ ಒಂದು ಹೇಳ್ತಾರೆ, ರಾತ್ರಿ ಒಂದು ಹೇಳ್ತಾರೆ.
ಸರ್, ಪಕ್ಷದಲ್ಲಿ ಈಗ ಒಂದೊಂದ್ ಕಡೆ ಒಂದೊಂದು ಸಭೆಗಳು ನಡೀತಿರೋ, ಈಗ ಪರಮೇಶ್ವರ್ ಅವರು ಒಂದ್ ಕಡೆ ಸಭೆ, ಇಲ್ಲಿ DK Shivakumar ಅವರು ಎ I C C ಅಧ್ಯಕ್ಷನ ಭೇಟಿ ಮಾಡುವಂಥದ್ದು. ಪಾರ್ಟಿ ಏನಾಗ್ತಿದೆ ಸರ್ ಈಗ ಆಕ್ಚುಲಿ?
ನಮ್ಮ ಅಧ್ಯಕ್ಷ, ನಮ್ಮ ಪಕ್ಷದವ್ರನ್ನ ನಾವು ಭೇಟಿ ಮಾಡಿ ಮಾತಾಡೋದು ತಪ್ಪು ಅನ್ನೋದಾದ್ರೆ, ನೀವೇನಾದ್ರೂ ಹೋಗಿ DK Shivakumar ಅವರು ಅಥವಾ ಪರಮೇಶ್ವರ್ ಅವರು, ಯಡಿಯೂರಪ್ಪನೋ ಕುಮಾರಸ್ವಾಮಿನೋ ಹೋಗಿ ಗುಪ್ತ ಗುಪ್ತವಾಗಿ ಮಾತಾಡಿದ್ರೆ ನೀವು ಕೇಳಬೇಕು. ನಾವು ಮಾತಾಡ್ತಾ ಇರೋದು ನಮ್ಮ ಪಕ್ಷದ ನಾಯಕರುಗಳ ಜೊತೆ, ನಮ್ಮ ಪಕ್ಷದ ಮುಖಂಡರುಗಳು.
ಅಣ್ಣ, ಒಂಚೂರು ಹಿಂದೆ ಬಸವಣ್ಣ, ಒಂಚೂರು ಹಿಂದೆ.
ನಾವು ಪಕ್ಷ, ಸಂಘಟನೆ, ಸರ್ಕಾರ, ಅಭಿವೃದ್ಧಿ ಈ ವಿಚಾರಗಳನ್ನ ಚರ್ಚೆ ಮಾಡುವಂತ ಸಂದರ್ಭದಲ್ಲೂ ಕೂಡ ನೀವು ಅದನ್ನ ಅನುಮಾನವಾಗಿ ನೋಡ್ತೀವಿ ಅಂತ ಅಂದ್ರೆ ಅದು ಎಷ್ಟು ಸರಿ?
ಇಲ್ಲ ಸರ್, ಪರಿಸ್ಥಿತಿ ಮುಡಾ ಪ್ರಕರಣ ಬಂದಾಗಿಂದ ಒಂದ್ ಪಕ್ಷಕ್ಕೊಂದು ಕ್ಲಾರಿಟಿ ಇದೆಯಾ ಅನ್ನುವಂಥದ್ದು ಈಗ
ಪರಿಸ್ಥಿತಿ ಆಗಿದೆ ಅಂತ
ಇಲ್ಲ ನೋಡ್ರಿ, ನಾಯಕತ್ವದ ಪ್ರಶ್ನೆ ಚರ್ಚೆ ಇಲ್ವೇ ಇಲ್ಲ.
ನಾಯಕತ್ವ ಬದಲಾಗಬಹುದು.
ನಾನು ಬಹಳಷ್ಟು ಬಾರಿ ಸ್ಪಷ್ಟಪಡಿಸಿದ್ದೇನೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮುಂದಿನ ಅವಧಿಯವರೆಗೂ ಕೂಡ ಅವರೇ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಾರೆ. ಇವತ್ತೇನು ಮೂಡಾ ಪ್ರಕರಣ ಇದೆ, ಈಗಾಗಲೇ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ, ಇದು ತನಿಖೆ ಮಾಡಬೇಕು ಅಂತ ಹೇಳಿ. ತನಿಖೆ ಮಾಡ್ಲಿಕ್ಕೆ ಎಲ್ರು ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ತನಿಖೆ ಆಗಿ ವರದಿ ಬರೋವರೆಗೂ ನೀವ್ ಯಾಕೆ ಕಾಯ್ತೀರಿ? ತನಿಖೆ ಮಾಡ್ತಾ ಇದ್ದಾರಲ್ಲ ಅವರು, ಅಧಿಕಾರಿಗಳು ಕೂಡ ತನಿಖೆ ಮಾಡ್ಲಿಕ್ಕೆ ಮುಖ್ಯಮಂತ್ರಿಗಳು ಮುಕ್ತವಾಗಿ ನಾನು ಅವಕಾಶ ಕೊಟ್ಟಿದ್ದೇನೆ, ನಾನು ಯಾವುದೇ ಇಂಟರ್ಫಿಯರೆನ್ಸ್ ಆಗೋದಿಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಸೊ ಹಾಗಾಗಿ ತನಿಖೆ ಪಾಡ್ ತನಿಖೆ ನಡೆಯುತ್ತೆ, ಅದಕ್ಕೆ ನಾವೇನು ಮಧ್ಯ ಹೋಗುವಂತ ಪ್ರಶ್ನೆ ಇಲ್ಲ. ಇವತ್ತು ನಮ್ಗೆ ಮುಖ್ಯಮಂತ್ರಿಗಳಿರ್ಬೋದು, ನಮ್ ಸರ್ಕಾರ ಇರ್ಬೋದು, ಕಳಂಕರಹಿತವಾಗಿ ಈಚೆ ಬರುತ್ತೆ ಅಂತ ಹೇಳಿ ನಮ್ಗಂಕೆ
ಅಲ್ಲ, ವಿಜೇಂದ್ರ ಒಂದು ಒತ್ತಾಯ ಮಾಡ್ತಾ ಇದ್ದಾರೆ ಸರ್, ಆ, ನಿಷ್ಪಕ್ಷಪಾತವಾಗಿ ತನಿಖೆ ನಡೀಬೇಕಾದ್ರೆ ಸಿಎಂ ರಾಜೀನಾಮೆ ಕೊಡ್ಲಿ ಅಂತ ಸರ್.
ಅದು ಅವರ ವೈಯಕ್ತಿಕ ಅಭಿಪ್ರಾಯ.
ಸರ್, ಈಗ ನೀವು ಐದು ವರ್ಷ ಅವರೇ ಇರ್ತಾರೆ ಅಂತ ಹೇಳ್ತಿದ್ರಿ. ಈಗ ನಾಳೆ ಇಡಿ ಪ್ರಕರಣದಲ್ಲೂ ಕೂಡ ಎಂಟ್ರಿ ಆಗಿರೋದ್ರಿಂದ ನಾಳೆ ಅವ್ರನ್ನ ಬಂಧಿಸಬಹುದು, ಅವ್ರ ಮನೆ ಮೇಲೆ ರೇಡ್ ಮಾಡ್ಬೋದು.
ಈ ನೋಡ್ರಿ ನೋಡ್ರಿ ಯಾ ಈ ನಾಳೆ ಬೆಳಗ್ಗೆ ಬಂದ್ಬಿಟ್ಟು ಇಡಿ ಬಂದ್ಸಕ್ ಆಗೋದಿಲ್ಲ.
ಈ ಪರಿಸ್ಥಿತಿ ಬಂದಾಗ ಮುಂದೆ ಯಾರು ಅನ್ನೋ ಪ್ರಶ್ನೆ ಇದೆಯಲ್ಲ.
ಎಲ್ಲ ಅದೆಲ್ಲ ಇಡಿ ಮಾಡ್ಬೇಕು ಅಂತ ಅಂತ ಅಂದ್ರೆ ಅವ್ರಿಗೆ ಆದಂತ ಸಾಕ್ಷ್ಯಾಧಾರಗಳು ಬೇಕಾಗ್ತದೆ, ಅವ್ರಿಗೆ ಆದಂತ ವಿಚಾರಗಳು ಬೇಕಾಗ್ತದೆ. ಇನ್ನ ಇಡಿ ಕೇಸ್ ಆಯ್ತು ಅಂದಿದ ತಕ್ಷಣನೇ ಇಡಿ ಎಫ್ ಐ ಆರ್ ಹಾಕಿದ್ದ, ಇ ಸಿ I R ಹಾಕಿದ್ದಾರೆ ಅಂದ ಕ್ಷಣಕ್ಕೆ ಎಲ್ರನ್ನು ಬಂಧಿಸ್ಬೇಕು, ಎಲ್ರ ಮೇಲೂ ಕ್ರಮ ತಗೋಬೇಕು ಅಂತ ಹೇಳಿ ಅವ್ರಿಗೆ ಸಾಕ್ ಅವ್ರಿಗೆ ಸಾಕ್ಷ್ಯ ಪುರಾವೆಗಳು ಬೇಕಾಗ್ತದೆ, ಅವ್ರಿಗೆ ನಡೆದಿರ್ತಕ್ಕಂಥ ಆರೋಪಗಳು ರುಜುವಾತಾಗ್ಬೇಕಾಗ್ತದೆ, ವಿಟ್ನೆಸ್ಗಳು ಬೇಕಾಗ್ತದೆ. ಇದೆಲ್ಲವೂ ಕೂಡ ಇದರಲ್ಲಿ ಯಾವುದೇ ವಿಧವಾದಂತ ಹಣಕಾಸಿನ ವ್ಯವಹಾರ ಇಲ್ಲ.
ಈಗಾಗಲೇ ಮುಖ್ಯಮಂತ್ರಿಗಳ ಕುಟುಂಬ ಈಗಾಗಲೇ ನಿವೇಶನಗಳನ್ನ ವಾಪಸ್ ಕೊಟ್ಟಿದ್ದಾರೆ. ಇದರಲ್ಲಿ ಲಾಭ ಬರ್ತಕ್ಕಂತ ವಿಚಾರ ಏನಿಲ್ಲ. ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಝೀರೋ ಟ್ರಾನ್ಸಾಕ್ಷನ್ಸ್. ಏನಾರ ಲೋಪದೋಷಗಳಾಗಿತ್ತು ಅಂತ ಅಂದ್ರೆ ಅದು ಲೋಕಾದ ಲೋಪಾಯು ಲೋಕಾಯುಕ್ತ ವರದಿನಲ್ಲಿ ಮತ್ತು ತನಿಖಾ ಆಯೋಗವನ್ನ ಏನು ನೇಮಕ ಮಾಡಿದ್ದಾರೆ ಅದ್ರಲ್ಲಿ ಬರುತ್ತೆ. ಇಡಿ ಅವರು ಫೈನಾನ್ಷಿಯಲ್ ಮ್ಯಾಟರ್ಸ್ ಏನಾರ ಇದ್ರೆ ಅದನ್ನ ಗಮನಿಸಬೇಕೇ ಹೊರತು ಬೇರೆ ಏನೂ ಇಲ್ಲ.
ಸರ್, ಕುಮಾರಸ್ವಾಮಿ ಅವರು ನಾವು ಸರ್ಕಾರವನ್ನು ಬೀಳಿಸಲ್ಲ, ಅದಾಗೆ ಬೀಳುತ್ತೆ ಅಂತ ಹೇಳ್ತಿದ್ದಾರೆ.
ಕುಮಾರಸ್ವಾಮಿ ಅವರು ಮೇಧಾವಿಗಳು, ಅವರು ತತ್ವಜ್ಞಾನಿಗಳು. ಬೆಳಗ್ಗೆ ಒಂದು ಹೇಳ್ತಾರೆ, ರಾತ್ರಿ ಒಂದು ಹೇಳ್ತಾರೆ. ಸೊ ಅವ್ರನ್ನ ಯಾರು ಏನು ಪ್ರಶ್ನೆ ಮಾಡಂಗಿಲ್ಲ.
ನಿನ್ನೆ
ನಿನ್ನೆ ಚನ್ನಪಟ್ಟಣದಲ್ಲಿ ಮಾತಾಡ್ಬೇಕಾದ್ರೆ ಅವ್ರು ಮಾತಾಡಿದಾರೆ ಸರ್, ನಾನ್ ತಂದ ಅನುದಾನವನ್ನ ಇವರು ಬೋರ್ಡ್ ಹಾಕೋತಾ ಇದಾರೆ, ರಾತ್ರಿ ಕನಕಪುರದಿಂದ ಕಲ್ಲು ಕಲ್ಲು ದಿಮ್ಮಿಗಳನ್ನ ಕಳಿಸ್ತಾ ಇದಾರೆ ವಿದೇಶಕ್ಕೆ.
ಚರ್ಚೆ
ಹ್ಮ್
ಚರ್ಚೆಗೆ ಬರ್ಲಪ್ಪ, ಚರ್ಚೆಗೆ ಸಿದ್ಧ ಇದ್ದೀನಿ, ಚರ್ಚೆಗೆ ಬರ್ಲಿ.
ಬಹಿರಂಗ ಸವಾಲೇನಾದ್ರು ಮಾಡ್ತಾ ಇದ್ದಾರೆ.
ನಾನ್ ಯಾರಪ್ಪ ಸವಾಲ್ ಹಾಕಕ್ಕೆ? ಅಷ್ಟೇನಾದ್ರೂ ಅನುಮಾನ ಇತ್ತು ಅಂತ ಅಂದ್ರೆ ಚರ್ಚೆಗೆ ಬರ್ಲಿ, ಚರ್ಚೆ ಮಾಡೋಣ. ಅವ್ರು ಕೊಟ್ಟಿರೋ ಅನುದಾನ ಏನಿದೆ ಚನ್ನಪಟ್ಟಣಕ್ಕೆ, ನಾವು ತಂದಿರೋ ಅನುದಾನ ಏನಿದೆ, ನಾವು DK Shivakumar ಅವರ ನೇತೃತ್ವದಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಟ್ಟಿದ್ವಿ, ಚರ್ಚೆ ಮಾಡೋಣ.
ಚುನಾವಣೆ ಇದು ಟಾಟಾ ಬಾಯ್ ಮಾಡೋದು ಹೋಗ್ತಾರೆ ಚುನಾವಣೆ ಮುಗಿದ್ಮೇಲೆ ಅನ್ನೋ ಮಾತನ್ನು ಕೂಡ ಹೇಳಿದಾರೆ.
ಅದು ಕುಮಾರಸ್ವಾಮಿ ಅವರ ಚಟ.
ಸರ್, ಚುನಾವಣೆ
ಸರ್, ಸರ್, ಜಾತಿ ಜನಗಣತಿ
ಸರ್ ಸರ್.
ಜಾತಿ ಗಣತಿ ವಿಚಾರದಲ್ಲಿ ಹೋಗಿ ಭೇಟಿಯಾಗಿ ಒತ್ತಾಯ ಮಾಡಿದ್ದಾರೆ ಸರ್.
ಇವತ್ತು ಅಹಿಂದ ನಾಯಕರೆಲ್ಲ ಸಭೆ.
ಬೇಡ, ಚರ್ಚೆ ಮಾಡಬಾರ್ದು ಅಂತಿಲ್ಲ. ಅವ್ರ ಅಭಿಪ್ರಾಯ ಅವ್ರದ್ದು, ನಮ್ಮ ಅಭಿಪ್ರಾಯ ನಮ್ದು.